ನಮ್ಮ ಸಂಭಾಜಣ್ಣ ಸಂಕೋಜಿ, ನಮ್ಮ ಕಿರಣಣ್ಣನ ಸಂಕೋಜಿ, ಇವರ ಗೆಳೆಯರ ಬಳಗ ಬಸನಗೌಡ ಯತ್ನಾಳ್ ಅವರ ಬಗ್ಗೆ ಒಂದು ಕವನ ಮಾಡ್ರಿ ಅಂತೇಳಿ ಐದು ನೂರ ಒಂದು ಆಯಾರ ಕೊಟ್ಟಾರವರಿಗೆ ಚಿರಋಣಿ ಆದಿನ. ಯತ್ನಾಳ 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 ಬಸನಗೌಡ ಯತ್ನಾಳ ಯತ್ನಾಳ, ಹೌದು ಫೈರ್ ಬ್ರ್ಯಾಂಡ್, ಹೊಡೆದ ಎದೆಯಾಗ ಗುಂಡ, ಹಿಂದೂ ಹುಲಿ ಹಿಂದೂಸ್ತಾನದ ಗಂಡ, ಹಿಂದೂ ಹುಲಿ ಹಿಂದೂಸ್ತಾನದ ಗಂಡ. ನೋಡಿ ಯತ್ನಾಳ್ ಅವ್ರ ಬಗ್ಗೆ ಹಾಡಂತವ್ರ ಅನ್ನಕತ್ತಾರ. ಮಾಡೋಣ ಮಾಸ್ತರ ಸಾಹಿತ್ಯ ರೆಡಿ ಮಾಡೇನಿ, ಹಾಡೋಣ. ಅಣ್ಣವ್ರು ಏನ್ ಹೇಳ್ಯಾರ, ನೀ ಏನು ಮಾತಾಡಿದಿ ನೋಡ, ಅಪೇಕ್ಷೆ ಮೇರೆಗೆ ಕೇಳೋ ತಾಟಕಿಯ ಮಗನ ಅಂತ ಹಾಡಿದ್ಯಾ. ಏ ನಿಮ್ಮ ಮೌನ ಅಂದೇನಂತೇಳಿ ನಾನು ನಿಮ್ಮ ಮೌನ ಅಂತಾನಂತ. ಏ ಹೌದನ ದುರ್ಗ ಮರಿಗ್ಯಾನ ನೀನ ಆದ್ರೂ ಆಗಿರಬಹುದು ನಾ ದುರ್ಗ ಮರಿಗ್ಯಾನಂಗ. ನೀ ಹೆಂಗ ಕಾಣಕತ್ತಿ ಅಂದ್ರ ಎಲ್ಲ ಗುಡ್ಡದಾಗ ಮ್ಯಾಮ್ಯಾ. ಏ ಮ್ಯಾಮ್ಯಾ, ನಿನ್ನ ಮಸಡಿ ನೋಡಕ್ ಅದೇನ ಇದ್ಲಿ ಮಸ ತೇವಿಗೆ ಆಸಾಡಿತ್ತಂತ, ಅದಕ್ಕಿಂತ ಬಲ ಆಗಿದಿ. ಇನ್ನ ಸಾಕಸ್ತಂತ ನೀ ತಲ್ಯಾಗ. ಏನ್ ಹಾಡಿದಿ? ಅಡ್ಡಡ್ಡ ಶೆಟ್ಟಿ ಬ್ಯಾಡ್ಲೆ ಅಡ್ನಾಡಿ ಮಗನ, ಹಗಲು ರಾತ್ರಿ ಕಷ್ಟಪಟ್ಟ ಹುಟ್ಟಿಸೇನಿ ನಿನ್ನ. ನೋಡ್, ಹಗಲಿ ರಾತ್ರಿ ಕಷ್ಟಪಟ್ಟು ಹುಟ್ಸ್ಯಾನಂತೇವು. ನೀ ನಿನ್ನ ಮಗನ್ನ ಭಕ್ತ ಪ್ರಹ್ಲಾದನ್ ಹುಟ್ಟಿಸ್ಬೇಕಂದ್ರ ಹಗಲಿ ರಾತ್ರಿ ಕಷ್ಟಪಟ್ಟಿ, ಆದ್ರ ನಿಮ್ಮಪ್ಪ ನಿನ್ನ ಹುಟ್ಟಿಸ್ಬೇಕಂದ್ರ ಬರೇ ಕ್ಷಣದಾಗ ಹುಟ್ಟಿಸ್ಯಾನ. ಯಾರ? ಕಶ್ಯಪ ಋಷಿ. ಹೆಂಗ್ ಹುಟ್ಟಿಸಿದ, ನೀ ಹೆಂಗ್ ಹುಟ್ಟಿದಿ? ಹಾಡ್ತೇನಿಕ್ಕ, ನೀ ಹಾಡಿದ್ದಕ್ಕೆ ನಾನು ಹಾಡ್ಬೇಕತ್ತಕ್ಕ.
ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ. ಆ ಚಾಲಿಗೆ ಹಾಡು ಕೇಳ. ಹಠ ಮಾಡಬ್ಯಾಡೋ ನನ್ನ ಮಗನ, ನಿಮ್ಮೌನ ಚಟಕ್ಕಾಗಿ ಹುಟ್ಟಿದವನ. ಬ್ಯಾಡಂದ್ರು ಕೇಳಲಿಲ್ಲ ನಿನ್ನ ತಾಯಿ, ಅಡಿವ್ಯಾಗ ಕಾಡ್ಯಾಳೋ ನನ್ನ. ಕಾವೇರಿ ಕುಣಿತಾಳ ಒಂದೇ ಸವನ, ಹೆಂಗ ಬಿಡಲೋ ನಿಮ್ಮೌನ. ಕುಟ್ಟಿ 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 ಆವಾಗ ಬಂದಿ ಹುಟ್ಟಿ. ಇದ ಕಶ್ಯಪ ಋಷಿ ನಿನ್ನ ತಾಯಿ ಯಾರ ಹೇಳ್ತೀನಿ ಹಾಡ್ನಾಗೈತಿ ಕೇಳ. ಕುಟ್ಟಿ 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 ಆವಾಗ ಬಂದಿ ಹುಟ್ಟಿ. ಹೌದಲ್ಲ? ನಾ ಯಾರ, ನೀ ಹೆಂಗ್ ಹುಟ್ಟಿದಿ, ಯಾರ ಗರ್ಭದಾಗ ಹುಟ್ಟಿದಿ ಕೇಳ. ಕಶ್ಯಪ ಋಷಿ ಹೌದು ನಾ, ಅಡಿವ್ಯಾಗ ಮಾಡ್ತಿದ್ದೆ ತಪವನ್ನ, ದಿತಿ ದೇವಿ ಬಂದಳ ಒಂದಿನ. ಕಶ್ಯಪ ಋಷಿ ಹೌದು ನಾ, ಅಡಿವ್ಯಾಗ ಮಾಡ್ತಿದ್ದೆ ತಪವನ್ನ, ದಿತಿ ದೇವಿ ಬಂದಳ ಒಂದಿನ. ಹಗಲೆಲ್ಲ ಕಾಡ್ತಾಳ, ಕಣ್ಣೀರ ಹಾಕ್ತಾಳ. ಏ ಹಗಲೆಲ್ಲ ಕಾಡ್ತಾಳ, ಕಣ್ಣೀರ ಹಾಕ್ತಾಳ. ಮನ್ಮತ ಮೈಯಾಗ ಏರ್ಯಾನ, ರತಿ ಕ್ರೀಡೆ ನಿಮ್ಮವ್ಗ ಮಾಡ್ಯಾನ. ಏಹೇ ಕುಟ್ಟಿ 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 ಆವಾಗ ಬಂದಿ ಹುಟ್ಟಿ. ಯಾರ್ಯಾರು ಹುಟ್ಟಿದ್ರಿ ಅವಾಗ? ಹಿರಣ್ಯ ಕಶ್ಯಪ ಹಿರಣ್ಯಾಕ್ಷ ಹುಟ್ಟರ ಕೇಳೋ ದೀನ ಭೂಮಿ ನಡಗಿತ್ತಲ್ಲೋ ಆಚರಣ. ಹಿರಣ್ಯ ಕಶ್ಯಪ ಹಿರಣ್ಯಾಕ್ಷ ಹುಟ್ಟರ ಕೇಳೋ ಆದಿನ ಭೂಮಿ ನನಗೆ ತಲ್ಲೋ ಅಕ್ಷಣ. ದುಷ್ಟ ಮಕ್ಕಳ ನೋಡಿ ಬೇಸರಗೊಂಡಾಳ. ಏ ದುಷ್ಟ ಮಕ್ಕಳ ನೋಡಿ ಬೇಸರಗೊಂಡಾಳ. ನನ್ನ ಮಾತ ಕೇಳಲಿಲ್ಲ ನಿಮ್ಮೌನ, ಹುಟ್ಟಿ ಬಂದಿ ಕೆಟ್ಟಗಳಿಗ್ಯಾಗ ನೀನ. ಹೇ! ಕುಟ್ಟಿ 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 ಆವಾಗ್ ಬಂದಿ ಹುಟ್ಟಿ. ನೋಡ, ಹೇಳ್ದೆ ನಿನಗ, ನೀ ಇನ್ನೂ ಉಳ್ದಿ, ಆದ್ರೆ ನಿಮ್ ತಮ್ಮ ಶಟದ್ ಹೋಗ್ಯಾನ. ಯಾಕ? ಹರಿಗೆ ವೈರಿಯಾಗಿದ್ದಕ್ಕೆ. ಕೇಳ, ಹರಿಗೆ ವೈರಿಯಾದವನ ನಿನ್ನ ತಮ್ಮ ನಿಗರಿ ಹೋಗ್ಯಾನ, ಶ್ರೀ ಹರಿಯವನ ಕೊಂದಾನ. ಹರಿಗೆ ವೈರಿಯಾದವನ ನಿನ್ನ ತಮ್ಮ ನಿಗರಿ ಹೋಗ್ಯಾನ, ಶ್ರೀ ಹರಿಯವನ ಕೊಂದಾನ.